ನಮಸ್ಕಾರ. ಕಳೆದ ರಾತ್ರಿ ಪತಿ ನವೀನ್ ನಡೆದುಕೊಂಡ ರೀತಿಯಿಂದ ಆಶಾ ಬಹಳ ಕೋಪಗೊಂಡಿದ್ದಳು. ಅವಳು ಮುಖ್ಯಮಂತ್ರಿಗಳ ಪ್ರಮುಖ ಪಿ ಎ ಆಗಿದ್ಲು. ಅವರ ಪ್ರೆಸ್ ಕಾನ್ಫರೆನ್ಸ್ ಇರುವಾಗ ಜನಸಂಪರ್ಕ ಅಧಿಕಾರಿಯಾಗಿ ಪಬ್ಲಿಕ್ಗೆ ಜವಾಬು ನೀಡಲಾಗದೆ ಗಂಡ ಫೋನ್ ಮಾಡಿ ಕರೆದನೆಂದು ತಕ್ಷಣ ಮನೆಗೆ ಓಡಿಬರಲಾಗುವುದೇ? ಆದರೆ ನವೀನ್ಗೆ ಇಂಥದನ್ನೆಲ್ಲ ಕೇಳಿಸಿಕೊಳ್ಳಲು ಸ್ವಲ್ಪವೂ ಸಹನೆ ಇರಲಿಲ್ಲ. ಅಂತೂ ಅವಳು ಕೆಲಸ ಮುಗಿಸಿ ಮನೆಗೆ ಬಂದು ಇಳಿಯುವಷ್ಟರಲ್ಲಿ ಹನ್ನೊಂದು ಗಂಟೆ ದಾಟಿತ್ತು. ಅವಳು ಏನು ತಾನೇ ಮಾಡಿಯಾಳು? ಮುಖ್ಯಮಂತ್ರಿಗಳಿಗೆ ವಿದಾಯ ಕೋರಿ ಹೊರಡುವಷ್ಟರಲ್ಲಿ ಹತ್ತು ದಾಟಿತ್ತು. ಬ್ಯಾಂಗ್ಳೂರಿನ ಈ ಹಾಳು ಟ್ರಾಫಿಕ್ ಮಧ್ಯೆ ಸಿಕ್ಕಿಕೊಂಡು ಕಾರಿನಲ್ಲಿ ಮನೆಗೆ ಬಂದು ಸೇರಲು ಒಂದು ಗಂಟೆ ಕಾಲ ಬೇಡವೇ? ನವೀನ್ ನಡು ನಡುವೆ ಕೋಪಗೊಂಡು ಸಿಡುಕುತ್ತಾ ಫೋನ್ ಮಾಡ್ತಿದ್ದ. ಪ್ರೆಸ್ ಮೀಟ್ ಮುಗಿದು ಊಟ ಇದ್ರೂ ಅವಳಿಗೆ ಒಂದು ತುತ್ತು ಗಂಟಲಲ್ಲಿಳಿಯದೆ ಬೇಗ ಎದ್ದು ಹೊರಟಿದ್ದಳು. ದಿನವಿಡೀ ದುಡಿದು ಸಾಕಾಗಿ ಹಸಿದ ಹೊಟ್ಟೆಯಲ್ಲಿ ಅವಳು ನಡುರಾತ್ರಿ ಮನೆ ಸೇರಿದರೆ ಅವನ ಸಿಡುಕಾಟಕ್ಕೆ ಉತ್ತರಿಸಬೇಕಾಗಿತ್ತು. ಇದೇ ಮದುವೆಗೆ ಮೊದಲಾಗಿದ್ದರೆ ಅಷ್ಟು ತಡವಾಗಿ ಮನೆಗೆ ಬಂದ ಮಗಳನ್ನು ತವರಿನಲ್ಲಿ ಅಮ್ಮ ಎಷ್ಟು ಪರಿಯಲ್ಲಿ ಸಂತೈಸುತ್ತಿದ್ದರು. ಅಪ್ಪಾಜಿ ಎಷ್ಟೋ ಸಲ ಹೊರಗಿನ ಮೀಟಿಂಗ್ ಸ್ಪಾಟ್ಗೆ ಬಂದು ಕಾದು ಅವಳನ್ನು ಮನೆಗೆ ಕರೆತರುತ್ತಿದ್ದರು. ಹಸಿವಿಲ್ಲ ಬೇಡ ಎಂದರೂ ಕೇಳದೆ ತಾಯಿ ಮೊಸರನ್ನ ಕಲಸಿ ಕೈಗೆ ತುತ್ತು ಹಾಕುತ್ತಿದ್ದರು. ಆದರೆ ಇಲ್ಲಿ ಬಾಗಿಲು ತೆರೆದವನೇ ಪತಿ ಸಿಡುಕಿದ್ದ. ಇದಾ ಮನೆಗೆ ಬರುವ ಹೊತ್ತು? ರಾತ್ರಿ ಹನ್ನೆರಡು ಗಂಟೆ ಆಗಿದೆ ಎಂಬ ಅರಿವಿದೆಯಾ? ಇವತ್ತು ಸಿ ಎಂ ಅವರ ಪ್ರೆಸ್ ಕಾನ್ಫರೆನ್ಸ್ ಇತ್ತು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆಯಲ್ಲವೇ? ನಿಮ್ಮ ಕೋಪಕ್ಕೆ ಹೆದರಿ ನಾನು ಅಲ್ಲಿ ಊಟ ಸಹ ಮಾಡದೆ ಹಾಗೆ ಓಡಿ ಬಂದೆ ಗೊತ್ತಾ? ಇಲ್ಲಿ ನೀವು ನೋಡಿದರೆ ಒಳ್ಳೆ. ಆಶಾಳಿಗೆ ಅಳು ಬಂದು ಬಿಟ್ಟಿತ್ತು. ಬಿಡು ಬಿಡು, ನಿನಗೆಲ್ಲಿಯ ಹಸಿವು? ಅಲ್ಲಿ ನಿನ್ನನ್ನು ಕಂಡು ಅಭಿಮಾನಿಸುವವರ ಸಂಖ್ಯೆ ಅಪಾರವಾಗಿರುವಾಗ ಹೊಟ್ಟೆಯ ಹಸಿವಿಗೆ ಅವಕಾಶವೆಲ್ಲಿ? ನಾನು ಬೇಕಾದಷ್ಟು ಪ್ರೆಸ್ ಕಾನ್ಫರೆನ್ಸ್ ಅಟೆಂಡ್ ಮಾಡಿದ್ದೇನೆ ಬಿಡು. ಹೆಂಗಸರನ್ನು ಅದರಲ್ಲಿ ಯಾಕೆ ಸೇರಿಸಿಕೊಳ್ಳುತ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆ ಸಭೆಯ ಶೋಪೀಸ್ ಆಗಿದ್ದೆ ಅನ್ನು. ಥು, ಇಂಥ ನೀಚ ಮಾತುಗಳನ್ನು ಆಡುವುದಕ್ಕೆ ನಿಮಗೆ ಹೇಗಾದರೂ ಮನಸ್ಸು ಬರ್ತದೆ? ಕಟ್ಟಿಕೊಂಡ ಹೆಂಡತಿ ಅನ್ನುವ ಅಭಿಮಾನವಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡಬೇಡಿ. ಕೆಲಸಕ್ಕೆ ಅಂತ ಹೊರಗೆ ಹೋದ್ಮೇಲೆ ಸಮಯದ ಕಂಟ್ರೋಲ್ ನಮ್ಮ ಕೈಯಲ್ಲಿರುತ್ತೇನು? ಹೊಲ್ಲದ ಗಂಡ ಸದಾ ಮೊಸರಿನಲ್ಲಿ ಕಲ್ಲು ಹುಡುಕುವವನೆಂದು ವಾದ ಬೆಳೆಸದೆ ಒಳಗೆ ಹೋದಳು. ಇಂಥ ವ್ಯಂಗ್ಯದ ಮಾತುಗಳಿಂದಾಗಿ ಅವಳ ಹಸಿವು ಅಲ್ಲೇ ಸತ್ತು ಹೋಯಿತು. ಸಿಡಿಯುತ್ತಿದ್ದ ತಲೆ ಹೊತ್ತಿಕೊಳ್ಳುತ್ತಾ ಒಂದಿಷ್ಟು ಬಿಸಿ ಬಿಸಿ ಕಾಫಿ ಮಾಡಿ ಕೈಯಲ್ಲಿ ಕಪ್ ಹಿಡಿದು ಮಕ್ಕಳ ಕೋಣೆಗೆ ಹೋದಳು. ಇಬ್ಬರೂ ಮಕ್ಕಳು ಗಾಢ ನಿದ್ದೆಯಲ್ಲಿ ಮುಳುಗಿದ್ರು. ಆಗ ಆಶಾಳಿಗೆ ಉಸಿರು ಬಂತು. ನವೀನ್ನ ಕೋಪ ಸಿಟ್ಟು ದಿನೇ ದಿನೇ ಮಿತಿ ಮೀರುತ್ತಿತ್ತು. ಯಾವುದೇ ಅಫಿಷಿಯಲ್ ಕಾಲ್ ಇರಲಿ, ಅಕಸ್ಮಾತ್ ಅವನು ಮನೆಯಲ್ಲಿದ್ದರೆ ಇವಳ ಮೊಬೈಲನ್ನು ತಾನೇ ತೆಗೆದುಕೊಂಡು ಕಾಲ್ ಮಾಡಿದವರ ಜಾತಕ ಜಾಲಾಡಿಬಿಡುತ್ತಿದ್ದ.
ಯಾರು ಎಲ್ಲಿಂದ ಯಾವಾಗ ಎನ್ನುತ್ತಿದ್ದ. ಫೋನ್ ಮಾಡಿದವರು ಯಾಕಾಗಿ ಮಾಡಿದೆವೋ ಎಂದು ಮತ್ತೊಮ್ಮೆ ಮಾಡುತ್ತಲೇ ಇರಲಿಲ್ಲ. ಕಷ್ಟ ಸುಖ ಅರಿತವರು ಸುಮ್ಮನಾಗುತ್ತಿದ್ದರು. ಆದರೆ ಕೆಲವರು ವ್ಯಂಗ್ಯವಾಡಬೇಕೆಂದೇ ಈ ಮೇಡಮ್ಗೆ ಮಾತ್ರ ಫೋನ್ ಮಾಡಬಾರ್ದಪ್ಪ, ಯಜಮಾನರು ಕ್ಲಾಸ್ ತಗೊಳ್ತಾರೆ ಕ್ಲಾಸ್ ಎಂದು ಎಲ್ಲರಿಗೂ ಕೇಳಿಸುವಂತೆ ಹೇಳುವರು. ನವೀನ್ ಇವಳ ಜೇಲರ್ ಎಂಬಂತೆ ಲೇವಾಡಿ ಮಾಡುವರು. ಕೆಲವರು ಅಯ್ಯೋ ಪಾಪ ಎಂಬಂತೆ ನೋಡುವರು. ಗಂಡ ಇಷ್ಟೆಲ್ಲ ಕೂಗಾಡಿದ ಮಾತುಗಳನ್ನು ಮಕ್ಕಳು ಕೇಳಿಸಿಕೊಂಡಿದ್ದರೆ ಏನು ಗತಿ ಎಂದು ದಿಗ್ಭ್ರಮೆಗೊಳ್ಳುತ್ತಿದ್ದಳು. ಅವರ ದೃಷ್ಟಿಯಲ್ಲಿ ಇವಳ ಸ್ಥಿತಿ ಏನಾಗಬೇಡ. ಇದೇ ರೀತಿ ಮುಂದುವರಿದರೆ ಅವಳ ಮೇಲೆ ನಡೆಯುತ್ತಿದ್ದ ಶೋಷಣೆಗೆ ಮಕ್ಕಳು ಮೂಕ ಪ್ರೇಕ್ಷಕರಾಗಿ ಸಾಕ್ಷಿಯಾಗುವುದು ತಪ್ಪದು. ಕಾಫಿ ಗುಟುಕರಿಸುತ್ತಾ ಅವಳೊಂದು ನಿರ್ಧಾರಕ್ಕೆ ಬಂದಳು. ಸಹನೆಗೊಂದು ಮಿತಿ ಇದೆ. ಸಾಕು ಈ ಸಂಸಾರ. ಈ ಮನುಷ್ಯನ ಜೊತೆ ಇನ್ನು ಹೇಗಿ ಹೇಗಿ ತಾನು ಅನಿಸಿಕೊಳ್ಳುವುದು ಸಾಕು. ಗಂಡ ಆದ ಮಾತ್ರಕ್ಕೆ ಈ ರೀತಿ ಮೃಗೀಯವಾಗಿ ವರ್ತಿಸುವುದೇ? ತನ್ನ ಪ್ರತಿಯೊಂದು ಪ್ರಾಮಾಣಿಕ ವ್ಯವಹಾರಕ್ಕೂ ಮನೆಗೆ ಬಂದು ಇಲ್ಲಿ ವಿವರಣೆ ನೀಡಬೇಕಾಗಿತ್ತು. ತನ್ನನ್ನು ಪ್ರತಿ ಸಲವೂ ಕೆಳಮಟ್ಟದಲ್ಲಿ ನಿಲ್ಲಿಸಲು ಎಲ್ಲದಕ್ಕೂ ಪ್ರಶ್ನೆ ಮೇಲೆ ಪ್ರಶ್ನೆ. ಮಕ್ಕಳೆದುರು ತನ್ನನ್ನು ಕಲಾನಾಯಕಿಯಂತೆ ನಿಲ್ಲಿಸಿಬಿಡುತ್ತಿದ್ದ. ಇದೇ ಆಲೋಚನೆಗಳಲ್ಲಿ ಅವಳಿಗೆ ಯಾವಾಗ ನಿದ್ದೆ ಬಂತೋ ತಿಳಿಯಲೇ ಇಲ್ಲ. ಮಾರನೇ ಬೆಳಿಗ್ಗೆ ಎಂದಿನಂತೆ ದಿನಚರಿ ಆರಂಭ. ಮಕ್ಕಳನ್ನು ರೆಡಿ ಮಾಡಿ ಶಾಲೆಗೆ ಕಳಿಸಿದ್ದಾಯಿತು. ಎಂದಿನ ರಾತ್ರಿ ಏನೂ ನಡೆಯಲೇ ಇಲ್ಲವೆಂಬಂತೆ ನವೀನ್ ಮಾಮೂಲಿಯಾಗಿದ್ದ. ಆಶಾ ಮಾತ್ರ ಬಿಗುವಾಗಿಯೇ ಇದ್ದಳು. ಒಂಬತ್ತು ಗಂಟೆ ಆದರೂ ಆಶಾ ಆಫೀಸ್ಗೆ ಸಿದ್ಧಳಾಗದೆ ಹಾಗೇ ಇದ್ದುದು ಕಂಡು ಕೇಳಿದ, ಇದೇನು ಇವತ್ತು ಆಫೀಸ್ಗೆ ಹೋಗುದಿಲ್ವೇ? ರಜೆ ಯಾಕೆ ಹಾಕಿದೆ? ನಾನೇ ರಜೆ ಹಾಕಿದ್ದೀನಿ. ನಿನ್ನ ಆರೋಗ್ಯ ಸರಿಯಾಗೇ ಇದೆ, ಮತ್ತೇಕೆ ರಜೆ ಹಾಕಬೇಕು? ಮೈ ಚೆನ್ನಾಗಿದ್ದರೆ ಸಾಲದು, ಮನಸ್ಸು ಸರಿ ಇರಬೇಕು. ಗೊತ್ತಾಯ್ತು ಬಿಡು, ನಿನ್ನ ಮನಸ್ಸು ಏನು ಲೆಕ್ಕ ಹಾಕುದಿದೆ ಅಂತ. ಯಾಕೆ ಸುಮ್ಮನೆ ಒಂದು ರಜೆ ಹಾಳು ಮಾಡ್ಕೊಳ್ತೀಯಾ? ಬೇಗ ರೆಡಿಯಾಗು, ನಾನೇ ಡ್ರಾಪ್ ಮಾಡ್ತೀನಿ ಎಂದ. ಖಂಡಿತ ಬೇಡ, ಇವತ್ತು ನಾನು ಆಫೀಸ್ಗೆ ಹೋಗುವ ಮೂಡ್ನಲ್ಲಿಲ್ಲ. ಅವಳ ಧ್ವನಿಯಲ್ಲಿದ್ದ ಖಾತ್ರಿ ಗಮನಿಸಿ ಅವನು ಕಾರಿನ ಕೀ ಕೈಗೆತ್ತಿಕೊಳ್ಳುತ್ತಾ ಸರಿ ನಿನ್ನಿಷ್ಟ ಎಂದು ಹೊರಟು ಬಿಟ್ಟ. ಎಲ್ಲರೂ ಹೊರಟ ಮೇಲೆ ಅವಳು ಮನೆಯ ಕಾಂಪೌಂಡ್ನಲ್ಲಿ ಶತಪಥ ಹೆಜ್ಜೆ ಹಾಕಿದಳು. ಅವಳ ಮನಸ್ಸು ಯಾವ ನಿರ್ಧಾರಕ್ಕೂ ಬರಲಾಗಲಿಲ್ಲ. ಗಂಡನ ಕಿರಿಕಿರಿಯಿಂದ ಕೆಲಸ ಬಿಟ್ಟು ಮನೆಯಲ್ಲೇ ಉಳಿದರೆ ನಾಳೆ ಮಕ್ಕಳ ಉನ್ನತ ವ್ಯಾಸಂಗಕ್ಕಾಗಿ ದೊಡ್ಡ ಮೊತ್ತದ ಹಣ ಬೇಕೇ ಬೇಕಲ್ಲ. ಅಷ್ಟಕ್ಕೂ ತಾನು ಕೆಲಸ ಬಿಟ್ಟ ಮೇಲೆ ನವೀನ್ ಸ್ವಭಾವ ಬದಲಾಗುತ್ತದೆ ಎಂದು ಏನು ಗ್ಯಾರಂಟಿ? ಕೆಲಸಕ್ಕೆ ಲಾಯಕ್ಕಿಲ್ಲದವಳು ಅಂತ ತಿನ್ನುವ ಹಗುಳು ಹಗುಳಿಗೂ ಲೆಕ್ಕ ಹಾಕುತ್ತಾ ಕೂತರೆ ಬಾನಲೆಯಿಂದ ಬೆಂಕಿಗೆ ಜಾರಿದ ಸ್ಥಿತಿಯಾಗುತ್ತದಷ್ಟೇ. ಬೇಕೆಂದೇ ಜಗಳ ತೆಗೆಯುವವರಿಗೆ ನೆಪ ಸಹ ಬೇಡವಂತೆ. ನವೀನ್ನ ತಂದೆಯ ಇಂತಹದೇ ಗುಣದಿಂದಾಗಿ ತನ್ನತ್ತೆ ಎಷ್ಟು ಕಷ್ಟಪಡುತ್ತಾ ಜೀವನ ಸವಿಸಿದ್ದರು ಎಂದು ಅವಳಿಗೆ ಚೆನ್ನಾಗಿ ನೆನಪಿದೆ. ಒಂದೊಂದು ಪೈಸೆಗೂ ಆಕೆಯ ಕಣ್ಣೀರಿಳಿಸುತ್ತಿದ್ದರು. ತಮಗೆ ಬೇಕೆನಿಸಿದಾಗ ಮಾತ್ರ ಸಾವಿರಾರು ರೂಪಾಯಿ ಬೇಕಾಬಿಟ್ಟಿ ಖರ್ಚು ಮಾಡಿಬಿಡುವರು. ನವೀನ್ ದೃಷ್ಟಿಯಲ್ಲಿಯೇ ತಂದೆಯೇ ಪರಮಗುರು. ತಂದೆಯ ಮಾತಿಗೆ ಚಾಚು ತಪ್ಪದೆ ನಡೆದುಕೊಳ್ಳುವ ತಾಯಿಯನ್ನು ಕಂಡೇ ಬೆಳೆದಿದ್ದ ನವೀನ್ಗೆ ಹೆಣ್ಣೆಂದರೆ ಸದಾ ದಾಸಿಯಾಗಿರತಕ್ಕವಳು ಎಂಬ ಕೀಳರಿಮೆ ಇತ್ತು.
ಮುಂದೇನು ಕ್ರಮ ಕೈಗೊಳ್ಳಲಿ ಎಂದು ಅವಳು ಯೋಚಿಸಿದಷ್ಟು ಸಮಸ್ಯೆ ಇನ್ನಷ್ಟು ಸಿಕ್ಕಾಗುತ್ತಿತ್ತು. ತಾನು ಇದೇ ರೀತಿ ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತಿದ್ದರೆ ಆದಷ್ಟು ಬೇಗ ಹುಚ್ಚಿಯಾಗುತ್ತೇನೆ ಎನಿಸಿತ್ತು. ಸಮಾಜದ ಪ್ರತಿ ಮೂಲೆಯಲ್ಲೂ ಗೌರವಿಸಿ ಆದರಿಸಲ್ಪಡ್ತಿದ್ದ ಆಶಾ ತನ್ನ ಮನೆಯಲ್ಲಿ ಮಾತ್ರ ಗಂಡನಿಂದ ಸದಾ ನಿರ್ಲಕ್ಷ್ಯ, ಅವಹೇಳನಗಳಿಗೆ ಗುರಿಯಾಗುತ್ತಿದ್ದಳು. ಹೀಗೆ ಅನಗತ್ಯವಾಗಿ ತಾನು ಅವಮಾನಕ್ಕೆ ಒಳಗಾಗಬೇಕು ಏಕೆ ಎಂದು ಅಸಹಾಯಕತೆಯಿಂದ ಅವಳಿಗೆ ಕಣ್ತುಂಬಿ ಬಂತು. ಹೀಗೆ ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದವಳು ಗಡಿಯಾರ ನೋಡುತ್ತಾಳೆ. ಅದಾಗಲೇ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ದಡಬಡಾಯಿಸಿ ಎದ್ದು ಮೊದಲು ಸ್ನಾನ ಮುಗಿಸಿ ಬಂದವಳು ಮಕ್ಕಳ ಮುಂದೆ ಅವಳು ತನಗಾಗುವ ಅಪಮಾನದ ಸುಳಿವು ಕೊಡುತ್ತಿರಲಿಲ್ಲ. ಸಾಧಾರಣ ಕಾಟನ್ ಸೀರೆ ಇಟ್ಟು ಅಲಂಕರಿಸಿಕೊಂಡು ಮಕ್ಕಳಿಗಾಗಿ ತರಕಾರಿ, ಹಣ್ಣಿನ ಸಲಾಡ್, ಲಿಂಬೆ ಪಾನಕ ಮಾಡಿಟ್ಟಳು. ಮಕ್ಕಳಿಬ್ಬರು ಮಧ್ಯಾಹ್ನ ಮನೆಗೆ ಬಂದಾಗ ಅಮ್ಮನ ಮನೆಯಲ್ಲಿಯೇ ಇರುವುದನ್ನು ಕಂಡು ಸಂತೋಷಪಟ್ಟರು. ರಜೆ ಇಲ್ಲದಿದ್ದರೂ ದಿನಾ ಅಮ್ಮ ಮನೆಯಲ್ಲಿದ್ದರೆ ಅದು ಅವರಿಗೆ ಒಂದು ಹಬ್ಬದಂತೆ. ಮೂವರು ಊಟ ಮುಗಿಸಿದ ನಂತರ ಸ್ವಲ್ಪ ಹೊತ್ತು ಟಿವಿ ನೋಡಿ ಹೋಮ್ವರ್ಕ್ ಮಾಡಲು ಕುಳಿತರು. ಅದೆಲ್ಲ ಮುಗಿದ ಮೇಲೆ ಮಕ್ಕಳು ಸಂಜೆ ಆಟ ಮುಗಿಸಿಕೊಂಡು ಬಂದರು. ಅಷ್ಟರಲ್ಲಿ ಆಶಾ ಲೈಬ್ರರಿಗೆ ಹೋಗಿ ತನಗೆ ಬೇಕಾದ ಎರಡು ಮೂರು ಕಾದಂಬರಿ ತಂದಿದ್ದಳು. ಆಮೇಲೆ ಮಕ್ಕಳಿಗೆ ಹಾಲು ಬೆರೆಸಿಕೊಟ್ಟು ತಾನೂ ಕಾಫಿ ಕುಡಿಯುತ್ತಾ ಟಿವಿ ಆನ್ ಮಾಡಿದಳು. ಯಾವುದೋ ಸಿನಿಮಾ ಬರ್ತಿತ್ತು. ಅಲ್ಲಿಯೂ ನಾಯಕಿ ಗಂಡನ ಉಪೇಕ್ಷೆಗೆ ಒಳಗಾಗಿ ಹಿಂಸೆ ತಾಳಲಾರದೆ ಗರ್ಭವತಿ ಆಗಿದ್ದವಳು ಮುಂದೆ ಮಗುವಿನ ಜವಾಬ್ದಾರಿ ತನಗೆ ಇರಲಿ ಎಂದು ಮನೆ ಬಿಟ್ಟು ಹೊರಟು ಬಿಡ್ತಾಳೆ. ಆಗ ಗಂಡ ಶಾಕ್ ಆಗಿ ನಿಂತು ಬಿಡುತ್ತಾನೆ. ಚಿತ್ರ ನೋಡುತ್ತಿದ್ದ ಹಿರಿಯ ಮಗ ಅಪೂರ್ವ ಹೇಳಿದ, ಅಮ್ಮ, ಇಂಥ ಗೋಳು ಸಿನಿಮಾ ನೋಡಬೇಕಾ? ನೋಡಬೇಡಮ್ಮ, ಇದರಿಂದ ಮನಸ್ಸಿಗೆ ಬೇಸರವಾಗುತ್ತದೆ. ಬೇಸರವಾಗುತ್ತೆ ಅನ್ನುವ ಕಾರಣಕ್ಕೆ ಇಂಥ ಸಿನಿಮಾ ನೋಡಬಾರ್ದು ಅಂತೀಯಾ? ತಾಯಿ ಕೇಳಿದ್ಲು. ಇಂಥವೆಲ್ಲ ನಿಜಕ್ಕೂ ವೇಸ್ಟ್ ಐಡಿಯಾಗಳು, ಅಪೂರ್ವ ಬೇಸರದಿಂದ ಗೊಣಗಿದ. ಅದರಿಂದ ಇಂಥವನ್ನು ನೋಡಲೇಬಾರ್ದು. ಮಗನ ಮನಸ್ಸನ್ನು ಅರಿಯಲು ಆಶಾ ಕೇಳಿದಳು, ಅಪ್ಪು, ಇದೇ ಥರ ನಾನು ಈ ಮನೆ ಬಿಟ್ಟು ಹೋದರೆ ನೀನು ಯಾರ ಜೊತೆಗಿರ್ತೀಯಾ? ಅಮ್ಮ, ಇದೆಂಥ ತಲೆಬಾಲ ಇಲ್ಲದ ಪ್ರಶ್ನೆ ಕೇಳ್ತಿದ್ಯಾ? ಅಪೂರ್ವ ಕೋಪದಿಂದ, ನೀನು ಯಾಕೆ ಹಾಗೆ ಮಾಡಬೇಕು ಎಂದು ಕೇಳಿದ. ಇರಲಿ, ಒಂದು ಪಕ್ಷ ನಾನು ನಿಮ್ಮಪ್ಪನ ಜೊತೆ ಈ ಮನೆಯಲ್ಲಿ ಇರಲಾಗದು ಅಂತ ಹೊರಡಬೇಕಾದ ಸಂದರ್ಭ ಬಂದರೆ ಆಗ ನೀನು ಯಾರ ಜೊತೆ ಇರ್ತೀಯಾ? ಹೋಗಮ್ಮ, ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕು ಅಂತ ಏನಿಲ್ಲ. ಹದಿಮೂರರ ಅಪೂರ್ವ ತನ್ನ ವಯಸ್ಸಿಗಿಂತ ಎಷ್ಟೋ ಬುದ್ಧಿವಂತನಾಗಿದ್ದ. ಸರಿ, ಈಗ ಅನುಷಳನ್ನು ಕೇಳೋಣ. ನೀನು ಹೇಳು ಮರಿ, ನೀನು ಯಾರ ಜೊತೆಗಿರ್ತೀಯಾ? ಆಶಾ ಕಿರಿಯವಳಾದ ಮಗಳ ಅಭಿಪ್ರಾಯವನ್ನು ಕೇಳಿದಳು. ಅಮ್ಮನ ಮುಂದೆ ತಾನು ಅಣ್ಣನಿಗಿಂತ ಮೇಲು ಎಂದು ತೋರಿಸಿಕೊಳ್ಳಲು ಈಗ ಅನುಷಳಿಗೊಂದು ಅವಕಾಶ ಸಿಕ್ಕಿತ್ತು. ನನಗಂತೂ ನೀನು ಅಪ್ಪ ಸದಾ ಜೊತೆಗಿರಬೇಕು ಅಂತ ಆಸೆ. ಆದರೂ ನೀನು ಮನೆ ಬಿಟ್ಟು ಹೋಗಲೇಬೇಕು ಅಂದರೆ ನಾನು ನಿನ್ನ ಜೊತೆಗಿರ್ತೇನೆ ಅಮ್ಮ. ನೀನು ಅಂದರೆ ನನಗೆ ತುಂಬ ಇಷ್ಟ.
ಆಗ ಅಪೂರ್ವ, ಹೋಗಿ ಸುಳ್ಳಿ, ಇಲ್ಲಿ ಅಮ್ಮನ ಬದಲು ಅಪ್ಪ ಇದೇ ಪ್ರಶ್ನೆ ಕೇಳಿದ್ರು ಇವಳು ಇದೇ ಉತ್ತರ ಕೊಡ್ತಿದ್ಲಮ್ಮ ಎಂದ. ಹಾಗೇನಿಲ್ಲಮ್ಮ, ಈ ಅಣ್ಣ ಯಾವಾಗಲೂ ಅಪ್ಪನ ಕಡೆ. ಅಪ್ಪ ತುಂಬ ರೇಗ್ತಾರಪ್ಪ, ಅಮ್ಮ ತುಂಬ ಮುದ್ದು ಮಾಡ್ತಾರೆ, ನಾನು ಸದಾ ಅಮ್ಮನ ಜೊತೆಗಿರ್ತೀನಿ ಎಂದು ಅನುಷಾ ಬಂದು ಅಮ್ಮನ ಕುತ್ತಿಗೆಗೆ ಜೋತು ಬಿದ್ದಳು. ನಾನು ಒಮ್ಮೊಮ್ಮೆ ರೇಗಾಡ್ತೀನಲ್ಲ, ಆಗ ನೀನು ನನ್ನ ಬಿಟ್ಟು ದೂರ ಹೋಗ್ತೀಯಾ? ಆಶಾ ಮಗಳನ್ನು ಕೇಳಿದಳು. ನೀನು ನಮಗೆ ಬೈದು ಬುದ್ಧಿ ಹೇಳ್ತೀಯಮ್ಮ, ಅಪ್ಪ ಹಾಗಲ್ಲ. ಮತ್ತೆ ನಮಗೆ ಬೇಕಾದ ತಿಂಡಿ ಊಟ ನೀನು ಮಾಡಿಕೊಡ್ತೀಯ, ಅಪ್ಪಂಗೆ ಅದೆಲ್ಲ ಏನು ಬರೋಲ್ಲ. ನನ್ನ ಮುದ್ದು ಅನು, ಇರಲಿ ಅಪ್ಪು, ಈಗ ನೀನು ಹೇಳು ಎನ್ನುತ್ತಾ ಮಗನ ಬೆನ್ನು ತಟ್ಟುತ್ತಾ ಅವನ ಮನಸ್ಸನ್ನು ಮತ್ತೆ ಕೆದಕಿದಳು. ಅಮ್ಮನ ಮುಂದೆ ಈಗ ನೆಟ್ಟಗೆ ನಿಂತ ಅಪೂರ್ವ ಹೇಳಿದ, ಅಮ್ಮ ನಿಂಗೆ ಉತ್ತರ ಬೇಕೇ ಬೇಕಲ್ವೇ? ಹಾಗಾದರೆ ಕೇಳು. ನಾನು ಯಾವಾಗಲೂ ನಿಮ್ಮಿಬ್ಬರ ಜೊತೆ ಇರಲು ಇಷ್ಟಪಡ್ತೀನಿ. ಮಗನನ್ನು ಕಣ್ಣು ಮಿಟುಕಿಸದೆ ದಿಟ್ಟಿಸುತ್ತಾ, ಅರೆ ಹಾಗ್ಯಾಕೆ ಹೇಳ್ತೀಯಾ ಎಂದು ಕೇಳಿದಳು. ನೀನು ಅಪ್ಪ ಮದುವೆಯಾಗಿ ಹದಿನೈದು ವರ್ಷ ಆದರೂ ಈಗ ಒಟ್ಟಿಗೆ ಇರಲು ಸಾಧ್ಯವಿಲ್ಲ ಅಂತೀಯ. ನಾನು ಹುಟ್ಟಿ ಹದಿಮೂರು ವರ್ಷ ಆಗಿದೆ, ಮತ್ತೆ ನನ್ನ ಮೇಲೂ ಕೋಪಗೊಂಡರೆ ಏನು ಮಾಡಲಿ? ನೀವಿಬ್ಬರು ಬೇರೆ ಬೇರೆ ಇರಲು ನಿರ್ಧರಿಸಿದರೆ ನಮ್ಮಿಬ್ಬರನ್ನು ಬೋರ್ಡಿಂಗ್ ಸ್ಕೂಲ್ಗೆ ಸೇರಿಸಿಬಿಡು. ನಾವು ಯಾರ ಬಳಿಗೂ ಬರುವುದಿಲ್ಲ. ನಿನಗೇನು ಹುಚ್ಚೆ? ನಾನ್ಯಾಕೆ ನಿಮ್ಮನ್ನು ಬೋರ್ಡಿಂಗ್ ಶಾಲೆಗೆ ಸೇರಿಸಲಿ? ಆಶಾ ಕೇಳಿದಳು. ಮತ್ತೆ ಇನ್ನೇನು? ಖಂಡಿತ ನನಗೆ ಹುಚ್ಚಿಲ್ಲ. ಇಷ್ಟು ವರ್ಷಗಳ ಜೊತೆ ಜೊತೆಯಲ್ಲಿದ್ದರೂ ನಿಮ್ಮಿಬ್ಬರಿಗೂ ಪರಸ್ಪರ ಆದರಿಸುವುದು, ಗೌರವಿಸುವುದು, ನಮ್ಮವರೆಂದು ಒಪ್ಪಿಕೊಳ್ಳುವುದು ಗೊತ್ತಿಲ್ಲ. ಮತ್ತೆ ನಮ್ಮನ್ನು ಹೇಗೆ ನೋಡಿಕೊಳ್ತೀಯಾ? ಅಪ್ಪ ನಿನ್ನನ್ನು ಸರಿಯಾಗಿ ಆದರಿಸುವುದಿಲ್ಲ. ಹೀಗಾಗಿ ನೀನು ಮನೆ ಬಿಟ್ಟರೆ ಅವರು ತಲೆ ಕೆಡಿಸಿಕೊಳ್ಳಲ್ಲ. ಇಷ್ಟು ವರ್ಷಗಳಾದರೂ ಈ ಮನೆ ಅಪ್ಪನನ್ನು ನೀನು ಅರ್ಥ ಮಾಡಿಕೊಳ್ಳಲಿಲ್ಲ. ಅದಕ್ಕೆ ಮನೆ ಬಿಟ್ಟು ಹೋಗ್ತೀನಿ ಅನ್ನುವ ಮಾತನಾಡುತ್ತಿದ್ದೀಯಾ. ಅದಕ್ಕೆ ಒಬ್ಬರ ಬಳಿ ಇದ್ದು ಇನ್ನೊಬ್ಬರನ್ನು ನೋಡದಿದ್ದರೆ ಸರಿಯಿಲ್ಲ ಅಂತ ನಮ್ಮಿಬ್ಬರನ್ನು ಬೋರ್ಡಿಂಗ್ ಶಾಲೆಗೆ ಸೇರಿಸಲು ಹೇಳಿದ್ದು. ನಿಮ್ಮಿಬ್ಬರ ಬಳಿ ಆಮೇಲೆ ನಾವು ಬರುವುದೇ ಇಲ್ಲ ಬಿಡು. ಅಪೂರ್ವನ ಮುಖದಲ್ಲಿ ರೋಷ ಉಕ್ಕುತ್ತಿತ್ತು. ಆಶಾ ಮಗನ ಭುಜವನ್ನು ಗಟ್ಟಿಯಾಗಿ ಒತ್ತಿ ಹಿಡಿದಳು. ತನ್ನ ಮಗ ಇಷ್ಟು ಬುದ್ಧಿವಂತನಾಗಿ ಬೆಳೆದಿರುತ್ತಾನೆ ಎಂದು ಅವಳಿಗೆ ಗೊತ್ತೇ ಇರಲಿಲ್ಲ. ಗಂಡನಿಂದ ದೂರಾದ ಮೇಲೆ ತಾನು ಮಗನ ದೃಷ್ಟಿಯಲ್ಲಿ ಹೀಗಾಗುತ್ತೇನೆಯೇ ಎನಿಸಿಬಿಟ್ಟಿತ್ತು. ನವೀನ್ ತನಗೆ ಆಧಾರ ನೀಡ್ತಿಲ್ಲ ಎಂದಲ್ಲವೇ ಸೇಡು ತೀರಿಸಿಕೊಳ್ಳಲು ತಾನೂ ಹಾಗೆ ಮಾಡಿ ಮನೆ ಬಿಡುತ್ತಿರುವುದು. ಈ ರೀತಿ ಮಾಡಿ ತಾನೂ ಗಂಡನನ್ನು ಅಪಮಾನಿಸಬೇಕು ಎಂದಲ್ಲವೇ ಐಡಿಯಾ. ಸಂಸಾರ ಮುರಿಯುತ್ತಿದೆ, ಮಕ್ಕಳ ಬ್ಯಾಲೆನ್ಸ್ ತಪ್ಪುತ್ತಾರೆ ಎಂದು ತಾನೇಕೆ ಯೋಚಿಸಲಿಲ್ಲ? ಈಗ ನವೀನ್ ಬಳಿ ಬೇರೆ ರೀತಿಯಲ್ಲಿ ಮಾತನಾಡಿ ಸರಿ ಮಾಡಬೇಕಾಗಿದೆ ಎಂದುಕೊಂಡಳು. ಯಾವಾಗ ಜಗಳವಾದರೂ ನವೀನ್ ನಾಲ್ಕೈದು ದಿನ ತಡವಾಗಿಯೇ ಮನೆಗೆ ಬರುತ್ತಿದ್ದ.
ಆಫೀಸ್ನಲ್ಲಿ ಹೆಚ್ಚು ಕೆಲಸ ಎಂದು ಬೇಕೆಂದೇ ತಡ ಮಾಡಿ ಬರುತ್ತಿದ್ದ. ಆಶಾ ಅವಳ ಮನಸ್ಥಿತಿಯನ್ನು ಚೆನ್ನಾಗಿ ಅರಿತಿದ್ದಳು. ಏನೇನೋ ನಿರ್ಧರಿಸಿ ಆಶಾ ಆಫೀಸ್ಗೆ ಎರಡು ವಾರಗಳ ರಜೆ ಪಡೆದಳು. ಆಶಾಳ ಚಟುವಟಿಕೆಗಳನ್ನು ನವೀನ್ ಗಮನಿಸುತ್ತಿದ್ದ. ನಂತರ ರೋಸಿ ಹೋಗಿ ಕೇಳಿದ್ದ, ಇದೇನಿದು ತಲೆ ಬಾಲ ಇಲ್ಲದೆ ಲೀವ್ ಹಾಕಿ ಮನೆಯಲ್ಲೇ ಕುಳಿತಿದ್ಯಾ? ನನ್ನ ಈ ಹಕ್ಕಿನ ರಜೆಗಳು ಮುಗಿದು ಹೋದರೆ ಹಾಫ್ ಪೇ ರಜೆ ಪಡೆಯುತ್ತೇನೆ. ಕೆಲಸಕ್ಕೆ ಹೋಗುವ ಮೂಡೇ ಇಲ್ಲದಿರುವಾಗ ಈ ರಜೆಗಳಿದ್ದು ಏನಾಗಬೇಕು? ಏನು ಕೆಲಸ ಬಿಟ್ಟು ಬಿಡಬೇಕು ಅಂತ ಡಿಸೈಡ್ ಮಾಡಿದ್ಯಾ? ಅವನಿಗೆ ಕೋಪ ಬಂತು. ಈ ಕಾಲದಲ್ಲಿ ಕೆಲಸ ಸಿಗುವುದೇ ಕಷ್ಟ, ಅಂಥದ್ರಲ್ಲಿ ಸರ್ಕಾರಿ ಕೆಲಸ ಬಿಡುವ ಮಾತನಾಡ್ತೀಯಾ? ಮತ್ತೇನು ಮಾಡಲಿ? ಆಶಾ ಸ್ಪಷ್ಟವಾಗಿ ಹೇಳಿದಳು. ಷರತ್ತುಗಳನ್ನು ಅಳವಡಿಸಿ ಅದರ ಪ್ರಕಾರವೇ ಕೆಲಸ ಮಾಡಬೇಕು ಅಂದರೆ ನನ್ನಿಂದಾಗದು. ಎಂಥ ಷರತ್ತು? ಹೇರಿದ್ದು ಯಾರು? ತಡವಾಗಿ ಮನೆಗೆ ಬರುವುದು, ಸಂಪರ್ಕಾಧಿಕಾರಿ ಆಗಿರುವುದರಿಂದ ಸಾರ್ವಜನಿಕರ ಸತತ ಸಂಪರ್ಕ ಹೊಂದಿರುವುದು, ಇವೆಲ್ಲ ನಿಮಗೆ ಇಷ್ಟವಿಲ್ಲ. ಕೆರಿಯರ್ ಅಥವಾ ಸಂಸಾರ ಯಾವುದಾದರೂ ಒಂದನ್ನೇ ಆರಿಸಿಕೊಳ್ಬೇಕು ಅಂದಾಗ ನಾನು ನನ್ನ ಸಂಸಾರ ಉಳಿಸಿಕೊಳ್ಳುವುದು ಮುಖ್ಯ ಎಂದು ಭಾವಿಸಿದ್ದೆ. ಈ ಕಾರಣದಿಂದಲೇ ನಾನು ನನ್ನ ಕೆಲಸ ಬಿಡೋಣ ಅಂತ ನಿರ್ಧರಿಸಿದ್ದೀನಿ, ಆಶಾ ದೃಢವಾಗಿ ಹೇಳಿದಳು. ಇದೇನಿದು, ಒಳ್ಳೆ ಮಕ್ಕಳ ಹಾಗೆ ಹಠ ಮೂಡಿದ್ದಿ? ಒಬ್ಬನ ಸಂಬಳದಲ್ಲಿ ಈ ಸಂಸಾರ ತೂಗಿಸಲು ಮಕ್ಕಳ ವಿದ್ಯಾಭ್ಯಾಸ, ದಿನೇ ದಿನೇ ಹೇರುತ್ತಿರುವ ಬೆಲೆ, ಸೈಟ್ಗೆ ಕಟ್ಟುತ್ತಿರುವ ಕಂತು, ಇದೆಲ್ಲ ಆಗುತ್ತೆ ಅಂದ್ಕೊಂಡಿದ್ಯಾ? ಇರುವ ಕೆಲಸ ಬಿಟ್ಟು ಇಡೀ ದಿನ ಮನೆಯಲ್ಲಿ ಕುಳಿತು ನೊಣ ಹೊಡಿತೀಯಾ? ಯಾವ ರೀತಿ ಅವಳ ನಿರ್ಧಾರ ಬದಲಾಯಿಸುವುದು ಅವನಿಗೆ ಅರ್ಥವಾಗಲಿಲ್ಲ. ಅದೇ ಮನೆಯಲ್ಲಿರುವ ಗೃಹಿಣಿಯರಿಗೆ ಹೇಗೆ ಹೊತ್ತು ಹೋಗುತ್ತೋ ಹಾಗೆ. T V, video, ladies club, card, tambola, kitty party, cooking, gardening ಇತ್ಯಾದಿ ಎಲ್ಲರಂತೆ ನನಗೂ ಟೈಮ್ ಪಾಸ್ ಆಗುತ್ತದೆ. ಇದರಲ್ಲೇನಿದೆ ಸಮಸ್ಯೆ? ಹೊರಗೆ ಸಮಾಜದಲ್ಲಿ ನಿನಗೆ ಎಷ್ಟು ಗೌರವಾಧಾರಗಳಿವೆ ಅಂತ ಮರೆತು ಬಿಟ್ಟಿಯಾ? ನಮ್ಮಿಬ್ಬರ ಸರ್ಕಲ್ನಲ್ಲಿ ನಾವಿಬ್ಬರು ದುಡಿಯುತ್ತಿದ್ದರಿಂದ ಎಂಥ ಒಳ್ಳೆ ಪ್ರೆಸ್ಟೀಜ್ ಇದೆ ಗೊತ್ತಾ? ನಮ್ಮ ಸ್ಟೇಟಸ್ ಸಿಂಬಲ್ ಹಾಳಾಗಬೇಕೇ? ಅದಕ್ಕೆ ಅಂತ ನನ್ನ ಮನೆಯಲ್ಲಿ ದಿನಾ ಜಗಳವಾಡಿ ಬಾಳು ನರಕ ಮಾಡಿಕೊಳ್ಳಲೆ? ಪ್ರತಿಯೊಂದು ಮಾತು ಪ್ರತಿಯೊಂದು ನಡೆಗೂ ನಿಮಗೆ ವಿವರಣೆ ಕೊಡುತ್ತಾ ನಿಲ್ಲಲೆ? ಏನು ಮಾಡದಿದ್ದರೂ ಅಪರಾಧಿಯಂತೆ ತಲೆ ತಗ್ಗಿಸಿಕೊಂಡಿರಬೇಕೇ? ಇಷ್ಟು ವರ್ಷಗಳಿಂದ ಇದೇ ತರಹದ ಟೀಕೆ ನಿಂದನೆಗಳನ್ನು ಸಹಿಸಿಕೊಂಡು ಸಾಕಾಗಿದೆ. ಯಾಕಾಗಿ ಸಹಿಸಿಕೊಳ್ಳಬೇಕು? ಈ ಕೆಲಸದ ಹಂಗಿಲ್ಲದೆ ನನ್ನ ಮನೆಯಲ್ಲಿ ನಾನು ಗೌರವವಾಗಿ ಬದುಕಬಲ್ಲೆ. ನನ್ನ ಗಂಡ ನನ್ನ ಮಕ್ಕಳು ಅಂತ ನೆಮ್ಮದಿಯಾಗಿ ಇರಬಲ್ಲೆ. ಯಾವ ಟೆನ್ಷನ್ ಇಲ್ಲದೆ ಹಾಯಾಗಿ ಹೇಳಿದಳು. Asha, Asha, I am sorry. ನಾನು ನಿನ್ನನ್ನು ಅವಮಾನಿಸಬೇಕು ಅಂತ ನನ್ನ ಉದ್ದೇಶ ಆಗಿರಲಿಲ್ಲ. ನೀನು ತಡವಾಗಿ ಬಂದಾಗಲೆಲ್ಲ ನನ್ನ ಮನಸ್ಸು ಹಲವು ಆತಂಕ ಉದ್ವೇಗಕ್ಕೆ ಈಡಾಗುತ್ತಿತ್ತು. ಅದೇ ಟೆನ್ಷನ್ನಲ್ಲಿ ನಾನು ನಿನಗೇನೇನೋ ಉಲ್ಟಾ ಸೀದಾ ಹೇಳಿಬಿಡುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನನ್ನ ಉದ್ದೇಶ ಖಂಡಿತ ನಿನಗೆ ನೋವು ಕೊಡಬೇಕು, ನಿನಗೆ ಅವಮಾನ ಮಾಡಬೇಕು ಅಂತಲ್ಲ.
ನವೀನ್ ಮುಖದಲ್ಲಿ ಈ ಸಲ ಪಶ್ಚಾತ್ತಾಪದ ಭಾವವಿತ್ತು. ಸರಿ, ಹಾಗಿದ್ರೆ ನಾಳೆಯಿಂದ ಕೆಲಸಕ್ಕೆ ಹೋಗ್ತೀನಿ. ಆದರೆ ನೀವು ಒಂದು ಮಾತು ನೆನಪಿಡಿ, ಹಿಂದಿನ ತರಹ ಅತಿ ಅನುಮಾನದ ದೃಷ್ಟಿಯಲ್ಲಿ ನೋಡುವುದು, ಎಲ್ಲದಕ್ಕೂ ಸಂದೇಹ ಪಡುವುದು, ಫೋನ್ ಚೆಕ್ ಮಾಡುವುದು, ಕಾಲ್ ಮಾಡಿದವರ ತಪಾಸಣೆ ಮಾಡುವುದು, ಇದೆಲ್ಲ ಇಟ್ಕೊಳ್ಬೇಡಿ. ನಾನು ಹೊರಗೆ ಕೆಲಸ ಮಾಡ್ತೇನೆ ಅಂದರೆ ನನಗೂ ಸಮಯದ ಬೆಲೆ ಗೊತ್ತಿದೆ. ಯಾವಾಗ ಮನೆಗೆ ಹೋಗಿ ಸೇರ್ತೇನೋ ಅಂತ ಚಟಪಟಿಕೆ ಇರ್ತದೆ. ನೀವು ಕೆಲಸದಲ್ಲಿ ತಡವಾದಾಗ, ಪರಸ್ಥಳಕ್ಕೆ ಹೋಗಬೇಕಾದಾಗ ನಾನು ಅದೇ ರೀತಿ ಸಂದೇಹ ಪಡ್ತೇನಾ? ಆಯಿತು ಮಹಾರಾಯಿತಿ, ಹೇಳಿದೆನಲ್ಲ, ಇನ್ನು ಮುಂದೆ ಅಂಥದ್ದೆಲ್ಲ ಬಂದ್. ಕೋಪವಿದ್ದರೆ ನನ್ನ ಕೆನ್ನೆಗೆ ಎರಡೇಟು ಹಾಕಿಬಿಡು ಎಂದು ಅವಳ ಕೈ ಹಿಡಿದುಕೊಂಡು ಕೆನ್ನೆಗೆ ಹೊತ್ತಿಕೊಂಡ. ಅವನಿಂದ ಕೈ ಬಿಡಿಸಿಕೊಳ್ಳುತ್ತಾ ನಸು ನಕ್ಕಳು. ಸಂಸಾರ ಮುರಿಯುವುದು ಸುಲಭ, ಅದನ್ನು ಸರಿಪಡಿಸುವುದು ಎಷ್ಟು ಕಷ್ಟ. ತನ್ನದು ತಪ್ಪು ನಿರ್ಧಾರ ಅಂತ ಮಗ ಎಷ್ಟು ಸೂಕ್ಷ್ಮವಾಗಿ ತಿಳಿಸಿಕೊಟ್ಟ. ಅವನ ಮಾತು ನನ್ನ ಸಮಸ್ಯೆಗೆ ಎಷ್ಟು ಸುಲಭದ ಪರಿಹಾರ ಸೂಚಿಸಿದೆ ಎಂದು ಈಗ ಅವಳಿಗೆ ಮಗನ ಬಗ್ಗೆ ಹೆಮ್ಮೆ ಎನಿಸಿತು. ಅಂದಿನಿಂದ ಆ ಮನೆಯಲ್ಲಿ ಅಪೂರ್ವ ಶಾಂತಿ ನೆಮ್ಮದಿ ನೆಲೆಸಿತು. ಪರಸ್ಪರ ಅರ್ಥ ಮಾಡಿಕೊಂಡು ಸಹನೆಯಿಂದ ವರ್ತಿಸಿದರೆ ದಂಪತಿಗಳಲ್ಲಿ ಸೌಹಾರ್ದ ವಾತಾವರಣ ಇರುತ್ತದೆ ಎಂಬುದು ನಿಜವಾಯಿತು. ತನ್ನ ಸಂಸಾರ ಉಳಿಯಿತು ಎಂದು ಆಶಾ ಹೆಮ್ಮೆಪಟ್ಟಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.